ಅಂತಿಮ ಹಂತದಲ್ಲಿ ayodhya ಮಂದಿರ ನಿರ್ಮಾಣ ಕಾರ್ಯ ನಡೀತಾ ಇದೆ. ayodhya ರಾಮ ಮಂದಿರಕ್ಕೆ ಇವತ್ತು Kalasarohana ಆಗಿದೆ. ದೇವಸ್ಥಾನದ ಮೂರನೇ ಮಹಡಿಯಲ್ಲಿ ಕಳಸ ಸ್ಥಾಪನೆಯನ್ನ ಮಾಡಲಾಗಿದೆ. ಮಹಡಿಯ ಮೇಲೆ ಈ ವರ್ಷದ ಅಂತ್ಯಕ್ಕೆ ರಾಮ ಮಂದಿರ ಪೂರ್ಣವಾಗಿ ನಿರ್ಮಾಣ ಆಗುತ್ತೆ. ಕಳಸ ಸ್ಥಾಪನೆ ವಿಡಿಯೋವನ್ನ ಹಂಚಿಕೊಂಡಂತಹ ರಾಮ ಜನ್ಮಭೂಮಿ ಟ್ರಸ್ಟ್. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಈ ವರ್ಷದ ಅಂತ್ಯಕ್ಕೆ ರಾಮ ಮಂದಿರ ನಿರ್ಮಾಣ ಕಂಪ್ಲೀಟ್ ಆಗುತ್ತೆ. ಮೂರನೇ ಮಹಡಿಯ ಮೇಲ್ಭಾಗಕ್ಕೆ ಕಳಸವನ್ನ ಇವತ್ತು ಹಾಕಲಾಗಿದೆ. ಅಂದ್ರೆ ಕಳಸಾರೋಹಣವನ್ನ ಮಾಡಲಾಗಿದೆ. ಆ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ರಿ, ಯಾವ ರೀತಿಯಾಗಿ ಅದನ್ನ ಆ ಲಿಫ್ಟ್ ಮಾಡ್ಲಾಗ್ತಾ ಇದೆ ಅಂತೇಳಿ ಮೇಲ್ಗಡೆ ತೆಗೆದುಕೊಂಡು ಹೋಗಿ ಅದನ್ನ ಕಳಸಾರೋಹಣವನ್ನ ಮಾಡಲಾಗುತ್ತೆ. ಇದನ್ನ ರಾಮ ಜನ್ಮಭೂಮಿ ಟ್ರಸ್ಟ್ ಇವತ್ತು ಈ ಒಂದು ವಿಡಿಯೋವನ್ನ ಹಂಚಿಕೊಂಡಿದೆ. ಹಂತ ಹಂತವಾಗಿ ಒಂದಷ್ಟು ಕಾರ್ಯಗಳೇನಿತ್ತು, ಕೆಲಸಗಳು ಅದೆಲ್ಲವನ್ನ ಕೂಡ ಪೂರ್ಣಗತಿಯಲ್ಲಿ ಸಾಗ್ತಾ ಇದೆ. ಈಗ ಕಳಸಾರೋಹಣ ಆಗಿದೆ. ಆಲ್ಮೋಸ್ಟ್ ಈ ವರ್ಷದ ಹಂತಕ್ಕೆ ರಾಮ ಮಂದಿರದ ಸಂಪೂರ್ಣವಾದಂತಹ ಕಾಮಗಾರಿ ಫಿನಿಶ್ ಆಗುತ್ತೆ. ಅಂತಿಮ ಹಂತದಲ್ಲಿದೆ ಅನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ನಟೇಶ್, ಇವತ್ತು ಕಳಸಾರೋಹಣ ಆಗಿದೆ, ಮತ್ತಷ್ಟು ಮಾಹಿತಿಯನ್ನು ಕೊಡೋದಾದ್ರೆ.
ನಾಗೇಂದ್ರ ಬಾಬು, ayodhya ರಾಮ ಮಂದಿರಕ್ಕೆ ಇಂದು ಕಳಸಾರೋಹಣವನ್ನ ಮಾಡಿರುವಂತದ್ದು. ಅಂದ್ರೆ ಒಂದು ವರ್ಷಗಳ ನಂತರದಲ್ಲಿ, ಅಂದ್ರೆ ಜನವರಿಗೆ ಒಂದು ವರ್ಷ ಪೂರೈಸಿರುತ್ತೆ. ಅದಾದ ನಂತರದಲ್ಲಿ ಸಾಕಷ್ಟು ಆ ಏನು ಆ ಒಂದು ದೇವಸ್ಥಾನದ ಅಂದ್ರೆ ayodhya ರಾಮ ಮಂದಿರದ ಕೆಲಸಗಳು ಕೂಡ ಬಾಕಿ ಇದ್ವು. ಆದ್ರೆ ಆ ಆ ಕೆಲಸಗಳೇನಿದೆ ಅದು ಭರದಿಂದ ಸಾಗ್ತಾ ಇರ್ತಕ್ಕಂಥದ್ದು. ಇಂದಿನ ದಿನ ಬಹಳ ಮಹತ್ವದ ದಿನ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಆ ಕಳಸವನ್ನ ಅಂದ್ರೆ ಕಳಸಾರೋಹಣ ಮಾಡ್ಲಿಕ್ಕೆ ಸಮಯ ನಿಗದಿಯನ್ನ ಇಂದು ಮಾಡಿದ್ರು. ಹಾಗಾಗಿ ಇಂದಿನ ದಿನ ayodhya ರಾಮ ಮಂದಿರಕ್ಕೆ ಕಳಸಾರೋಹಣವನ್ನ ಮಾಡಿರ್ತಕ್ಕಂಥದ್ದು ಬಹಳಷ್ಟು ವಿಶೇಷವಾಗಿದೆ. ಯಾಕಂದ್ರೆ ದೇವಸ್ಥಾನದ ಮೂರನೇ ಮಹಡಿ ಏನಿದೆ, ಮೂರನೇ ಮಹಡಿಯಲ್ಲಿ ಈ ಒಂದು ಕಳಸ ಸ್ಥಾಪನೆಯನ್ನ ಮಾಡಬೇಕು ಎನ್ನುವಂಥದ್ದು. ಯಾಕಂದ್ರೆ ಈ ಒಂದು ಸಮಯವನ್ನ ಎಲ್ಲಾ ರೀತಿಯ ಜ್ಯೋತಿಷ್ಯರು ಮತ್ತು ಎಲ್ಲರೂ ಕೂಡ ನಿಗದಿ ಮಾಡಿರ್ತಕ್ಕಂಥದ್ದು. ಏನು ರಾಮ ಮಂದಿರ ಪ್ರತಿಷ್ಠಾಪನೆಯ ನಂತರದಲ್ಲಿ ಅಂದ್ರೆ ಒಂದಷ್ಟು ಸಮಯವನ್ನ ತೆಗೆದುಕೊಂಡು ಉತ್ತಮ ದಿನವನ್ನ ಆ ಜ್ಯೋತಿಷ್ಯರು ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಇಂದಿನ ದಿನವನ್ನ ಆಯ್ಕೆ ಮಾಡಿಕೊಂಡು ಇಂದಿನ ದಿನ ayodhya Rama
Okay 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 thank you thank you Natesh ನಮ್ಮೆಲ್ಲ ಮಾಹಿತಿಗಾಗಿ. ಅಂತಿಮ ಹಂತದಲ್ಲಿ ayodhya ಮಂದಿರ ನಿರ್ಮಾಣ ಕಾರ್ಯ ನಡೀತಾ ಇದೆ. ayodhya ರಾಮ ಮಂದಿರಕ್ಕೆ ಇವತ್ತು ಕಳಸಾರೋಹಣ ಆಗಿದೆ. ದೇವಸ್ಥಾನದ ಮೂರನೇ ಮಹಡಿಯಲ್ಲಿ ಕಳಸ ಸ್ಥಾಪನೆಯನ್ನ ಮಾಡಲಾಗಿದೆ ಮಹಡಿಯ ಮೇಲೆ. ಈ ವರ್ಷದ ಅಂತ್ಯಕ್ಕೆ ರಾಮ ಮಂದಿರ ಪೂರ್ಣವಾಗಿ ನಿರ್ಮಾಣ ಆಗುತ್ತೆ. ಕಳಸ ಸ್ಥಾಪನೆ ವಿಡಿಯೋವನ್ನ ಹಂಚಿಕೊಂಡಂತಹ ರಾಮ ಜನ್ಮಭೂಮಿ ಟ್ರಸ್ಟ್. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಈ ವರ್ಷದ ಅಂತ್ಯಕ್ಕೆ ರಾಮ ಮಂದಿರ ನಿರ್ಮಾಣ ಕಂಪ್ಲೀಟ್ ಆಗುತ್ತೆ. ಮೂರನೇ ಮಹಡಿಯ ಮೇಲ್ಭಾಗಕ್ಕೆ ಕಳಸವನ್ನ ಇವತ್ತು ಹಾಕಲಾಗಿದೆ. ಅಂದ್ರೆ ಕಳಸಾರೋಹಣವನ್ನ ಮಾಡಲಾಗಿದೆ. ಆ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ರಿ, ಯಾವ ರೀತಿಯಾಗಿ ಅದನ್ನ ಆ ಲಿಫ್ಟ್ ಮಾಡ್ಲಾಗ್ತಾ ಇದೆ ಅಂತೇಳಿ ಮೇಲ್ಗಡೆ ತೆಗೆದುಕೊಂಡು ಹೋಗಿ ಅದನ್ನ ಕಳಸಾರೋಹಣವನ್ನ ಮಾಡಲಾಗುತ್ತೆ. ಇದನ್ನ ರಾಮ ಜನ್ಮಭೂಮಿ ಟ್ರಸ್ಟ್ ಇವತ್ತು ಈ ಒಂದು ವಿಡಿಯೋವನ್ನ ಹಂಚಿಕೊಂಡಿದೆ. ಹಂತ ಹಂತವಾಗಿ ಒಂದಷ್ಟು ಕಾರ್ಯಗಳೇನಿತ್ತು, ಕೆಲಸಗಳು ಅದೆಲ್ಲವನ್ನ ಕೂಡ ಪೂರ್ಣಗತಿಯಲ್ಲಿ ಸಾಗ್ತಾ ಇದೆ. ಈಗ ಕಳಸಾರೋಹಣ ಆಗಿದೆ. ಆಲ್ಮೋಸ್ಟ್ ಈ ವರ್ಷದ ಹಂತಕ್ಕೆ ರಾಮ ಮಂದಿರದ ಸಂಪೂರ್ಣವಾದಂತಹ ಕಾಮಗಾರಿ ಫಿನಿಶ್ ಆಗುತ್ತೆ. ಅಂತಿಮ ಹಂತದಲ್ಲಿದೆ ಅನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ನಟೇಶ್, ಇವತ್ತು ಕಳಸಾರೋಹಣ ಆಗಿದೆ, ಮತ್ತಷ್ಟು ಮಾಹಿತಿಯನ್ನು ಕೊಡೋದಾದ್ರೆ.
ನಾಗೇಂದ್ರ ಬಾಬು, ayodhya ರಾಮ ಮಂದಿರಕ್ಕೆ ಇಂದು ಕಳಸಾರೋಹಣವನ್ನ ಮಾಡಿರುವಂತದ್ದು. ಅಂದ್ರೆ ಒಂದು ವರ್ಷಗಳ ನಂತರದಲ್ಲಿ, ಅಂದ್ರೆ ಜನವರಿಗೆ ಒಂದು ವರ್ಷ ಪೂರೈಸಿರುತ್ತೆ. ಅದಾದ ನಂತರದಲ್ಲಿ ಸಾಕಷ್ಟು ಆ ಏನು ಆ ಒಂದು ದೇವಸ್ಥಾನದ ಅಂದ್ರೆ ayodhya ರಾಮ ಮಂದಿರದ ಕೆಲಸಗಳು ಕೂಡ ಬಾಕಿ ಇದ್ವು. ಆದ್ರೆ ಆ ಆ ಕೆಲಸಗಳೇನಿದೆ ಅದು ಭರದಿಂದ ಸಾಗ್ತಾ ಇರ್ತಕ್ಕಂಥದ್ದು. ಇಂದಿನ ದಿನ ಬಹಳ ಮಹತ್ವದ ದಿನ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಆ ಕಳಸವನ್ನ ಅಂದ್ರೆ ಕಳಸಾರೋಹಣ ಮಾಡ್ಲಿಕ್ಕೆ ಸಮಯ ನಿಗದಿಯನ್ನ ಇಂದು ಮಾಡಿದ್ರು. ಹಾಗಾಗಿ ಇಂದಿನ ದಿನ ayodhya ರಾಮ ಮಂದಿರಕ್ಕೆ ಕಳಸಾರೋಹಣವನ್ನ ಮಾಡಿರ್ತಕ್ಕಂಥದ್ದು ಬಹಳಷ್ಟು ವಿಶೇಷವಾಗಿದೆ. ಯಾಕಂದ್ರೆ ದೇವಸ್ಥಾನದ ಮೂರನೇ ಮಹಡಿ ಏನಿದೆ, ಮೂರನೇ ಮಹಡಿಯಲ್ಲಿ ಈ ಒಂದು ಕಳಸ ಸ್ಥಾಪನೆಯನ್ನ ಮಾಡಬೇಕು ಎನ್ನುವಂಥದ್ದು. ಯಾಕಂದ್ರೆ ಈ ಒಂದು ಸಮಯವನ್ನ ಎಲ್ಲಾ ರೀತಿಯ ಜ್ಯೋತಿಷ್ಯರು ಮತ್ತು ಎಲ್ಲರೂ ಕೂಡ ನಿಗದಿ ಮಾಡಿರ್ತಕ್ಕಂಥದ್ದು. ಏನು ರಾಮ ಮಂದಿರ ಪ್ರತಿಷ್ಠಾಪನೆಯ ನಂತರದಲ್ಲಿ ಅಂದ್ರೆ ಒಂದಷ್ಟು ಸಮಯವನ್ನ ತೆಗೆದುಕೊಂಡು ಉತ್ತಮ ದಿನವನ್ನ ಆ ಜ್ಯೋತಿಷ್ಯರು ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಇಂದಿನ ದಿನವನ್ನ ಆಯ್ಕೆ ಮಾಡಿಕೊಂಡು ಇಂದಿನ ದಿನ ayodhya Rama
Okay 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 thank you thank you Natesh ನಮ್ಮೆಲ್ಲ ಮಾಹಿತಿಗಾಗಿ. ಅಂತಿಮ ಹಂತದಲ್ಲಿ ayodhya ಮಂದಿರ ನಿರ್ಮಾಣ ಕಾರ್ಯ ನಡೀತಾ ಇದೆ. ayodhya ರಾಮ ಮಂದಿರಕ್ಕೆ ಇವತ್ತು ಕಳಸಾರೋಹಣ ಆಗಿದೆ. ದೇವಸ್ಥಾನದ ಮೂರನೇ ಮಹಡಿಯಲ್ಲಿ ಕಳಸ ಸ್ಥಾಪನೆಯನ್ನ ಮಾಡಲಾಗಿದೆ ಮಹಡಿಯ ಮೇಲೆ. ಈ ವರ್ಷದ ಅಂತ್ಯಕ್ಕೆ ರಾಮ ಮಂದಿರ ಪೂರ್ಣವಾಗಿ ನಿರ್ಮಾಣ ಆಗುತ್ತೆ. ಕಳಸ ಸ್ಥಾಪನೆ ವಿಡಿಯೋವನ್ನ ಹಂಚಿಕೊಂಡಂತಹ ರಾಮ ಜನ್ಮಭೂಮಿ ಟ್ರಸ್ಟ್. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಈ ವರ್ಷದ ಅಂತ್ಯಕ್ಕೆ ರಾಮ ಮಂದಿರ ನಿರ್ಮಾಣ ಕಂಪ್ಲೀಟ್ ಆಗುತ್ತೆ. ಮೂರನೇ ಮಹಡಿಯ ಮೇಲ್ಭಾಗಕ್ಕೆ ಕಳಸವನ್ನ ಇವತ್ತು ಹಾಕಲಾಗಿದೆ. ಅಂದ್ರೆ ಕಳಸಾರೋಹಣವನ್ನ ಮಾಡಲಾಗಿದೆ. ಆ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ರಿ, ಯಾವ ರೀತಿಯಾಗಿ ಅದನ್ನ ಆ ಲಿಫ್ಟ್ ಮಾಡ್ಲಾಗ್ತಾ ಇದೆ ಅಂತೇಳಿ ಮೇಲ್ಗಡೆ ತೆಗೆದುಕೊಂಡು ಹೋಗಿ ಅದನ್ನ ಕಳಸಾರೋಹಣವನ್ನ ಮಾಡ್ಲಾಗುತ್ತೆ. ಇದನ್ನ ರಾಮ ಜನ್ಮಭೂಮಿ ಟ್ರಸ್ಟ್ ಇವತ್ತು ಈ ಒಂದು ವಿಡಿಯೋವನ್ನ ಹಂಚಿಕೊಂಡಿದೆ. ಹಂತ ಹಂತವಾಗಿ ಒಂದಷ್ಟು ಕಾರ್ಯಗಳೇನಿತ್ತು, ಕೆಲಸಗಳು, ಅದೆಲ್ಲವನ್ನ ಕೂಡ ಪೂರ್ಣಗತಿಯಲ್ಲಿ ಸಾಗ್ತಾ ಇದೆ. ಈಗ ಕಳಸಾರೋಹಣ ಆಗಿದೆ. ಆಲ್ಮೋಸ್ಟ್ ಈ ವರ್ಷದ ಹಂತಕ್ಕೆ ರಾಮ ಮಂದಿರದ ಸಂಪೂರ್ಣವಾದಂತಹ ಕಾಮಗಾರಿ ಫಿನಿಶ್ ಆಗುತ್ತೆ. ಅಂತಿಮ ಹಂತದಲ್ಲಿದೆ ಅನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ದೆಹಲಿ ಪ್ರತಿನಿಧಿ ನಟೇಶ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ನಟೇಶ್, ಇವತ್ತು ಕಳಸಾರೋಹಣ ಆಗಿದೆ, ಮತ್ತಷ್ಟು ಮಾಹಿತಿಯನ್ನು ಕೊಡೋದಾದ್ರೆ.
ನಾಗೇಂದ್ರ ಬಾಬು, ayodhya ರಾಮ ಮಂದಿರಕ್ಕೆ ಇಂದು ಕಳಸಾರೋಹಣವನ್ನ ಮಾಡಿರುವಂತದ್ದು. ಅಂದ್ರೆ ಒಂದು ವರ್ಷಗಳ ನಂತರದಲ್ಲಿ, ಅಂದ್ರೆ ಜನವರಿಗೆ ಒಂದು ವರ್ಷ ಪೂರೈಸಿರುತ್ತೆ. ಅದಾದ ನಂತರದಲ್ಲಿ ಸಾಕಷ್ಟು ಆ ಏನು ಆ ಒಂದು ದೇವಸ್ಥಾನದ ಅಂದ್ರೆ ayodhya ರಾಮ ಮಂದಿರದ ಕೆಲಸಗಳು ಕೂಡ ಬಾಕಿ ಇದ್ವು. ಆದ್ರೆ ಆ ಆ ಕೆಲಸಗಳೇನಿದೆ ಅದು ಭರದಿಂದ ಸಾಗ್ತಾ ಇರ್ತಕ್ಕಂಥದ್ದು. ಇಂದಿನ ದಿನ ಬಹಳ ಮಹತ್ವದ ದಿನ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಆ ಕಳಸವನ್ನ ಅಂದ್ರೆ ಕಳಸಾರೋಹಣ ಮಾಡ್ಲಿಕ್ಕೆ ಸಮಯ ನಿಗದಿಯನ್ನ ಇಂದು ಮಾಡಿದ್ರು. ಹಾಗಾಗಿ ಇಂದಿನ ದಿನ ayodhya ರಾಮ ಮಂದಿರಕ್ಕೆ ಕಳಸಾರೋಹಣವನ್ನ ಮಾಡಿರ್ತಕ್ಕಂಥದ್ದು ಬಹಳಷ್ಟು ವಿಶೇಷವಾಗಿದೆ. ಯಾಕಂದ್ರೆ ದೇವಸ್ಥಾನದ ಮೂರನೇ ಮಹಡಿ ಏನಿದೆ, ಮೂರನೇ ಮಹಡಿಯಲ್ಲಿ ಈ ಒಂದು ಕಳಸ ಸ್ಥಾಪನೆಯನ್ನ ಮಾಡಬೇಕು ಎನ್ನುವಂಥದ್ದು. ಯಾಕಂದ್ರೆ ಈ ಒಂದು ಸಮಯವನ್ನ ಎಲ್ಲಾ ರೀತಿಯ ಜ್ಯೋತಿಷ್ಯರು ಮತ್ತು ಎಲ್ಲರೂ ಕೂಡ ನಿಗದಿ ಮಾಡಿರ್ತಕ್ಕಂಥದ್ದು. ಏನು ರಾಮ ಮಂದಿರ ಪ್ರತಿಷ್ಠಾಪನೆಯ ನಂತರದಲ್ಲಿ ಅಂದ್ರೆ ಒಂದಷ್ಟು ಸಮಯವನ್ನ ತೆಗೆದುಕೊಂಡು ಉತ್ತಮ ದಿನವನ್ನ ಆ ಜ್ಯೋತಿಷ್ಯರು ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಇಂದಿನ ದಿನವನ್ನ ಆಯ್ಕೆ ಮಾಡಿಕೊಂಡು ಇಂದಿನ ದಿನ ayodhya Rama Mandira.
Okay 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 thank you thank you Natesh ನಮ್ಮೆಲ್ಲ ಮಾಹಿತಿಗಾಗಿ.